ಗೈಸ್, ಈಗ ನಾಷ್ಟ ಮಾಡ್ತಾ ಇದೀವಿ. ಇವತ್ತೇ ಫಸ್ಟ್ ಟೈಮ್ ನಾವು. ಎಷ್ಟು ಟೈಮು? ಹೆಂಗೈತೆ ನೋಡ್ರಿ.
ನೀವು ಅಕಸ್ಮಾತ್ ಪೈನ್ Forest ನೋಡ್ಬೇಕಂದ್ರೆ ಹೋಗಿ ನೋಡ್ಬೋದು. ಬರೀ ನೀಲಗಿರಿ ತೋಪೆ ಐತೆ ಅಂತ ಹೇಳ.
ಯಪ್ಪ, ಚಳಿ.
ತಲೆ.
Hello guys, welcome back to my YouTube channel. So ನಾವು ರೆಡಿ ಆಗಿದ್ದೀವಿ. ರೆಡಿ ಆಗ್ಬಿಟ್ಟು ಈಗ ಹೊರಡ್ತಾ ಇದ್ದೀವಿ. ಎಲ್ಲಿಗೆ ಹೋಗ್ತಾ ಇದೀವಿ ಅಂತ ತೋರಿಸ್ತೀವಿ. ಕೋತಿನ ತೋರಿಸ್ತೀನಿ ನಾನು ನಿಮಗೆ ಬನ್ನಿ. ಬಾಯ್ ಬಾಯ್. ಗೈಸ್, ಈಗ ನಾಷ್ಟ ಮಾಡ್ತಾ ಇದೀವಿ. ಇವತ್ತೇ ಫಸ್ಟ್ ಟೈಮ್ ನಾವು. ಎಷ್ಟು ಟೈಮು? 10:30ಗೆ ತಿಂತಾರದು. ದೋಸೆ ಚಟ್ನಿ ತಿನ್ಕೊಂಡು ಇವಾಗ ಹೊರಡಬೇಕು ಬೇರೆ ಪ್ಲೇಸಿಗೆ. ಗೈಸ್, ಇಲ್ಲಿ ನೋಡಿ ಕೋತಿಗಳು ಎಷ್ಟವೆ ಅಂತ. ಕಾರ್ ಮೇಲೆಲ್ಲ ಹತ್ಕೊಂಡು ಹೆಂಗ್ ಕಿತಾಪತಿ ಮಾಡ್ತವೆ. ಇವತ್ತು ಸ್ವಲ್ಪ ಮಾರ್ನಿಂಗ್ ಬಿಸಿಲಿತ್ತು, ಮತ್ತೆ ಕ್ಲೈಮೇಟ್ ಚೇಂಜ್ ಆಯಿತು. ಫುಲ್ಲು ಚಳಿ. ಜಾಕೆಟ್ ಎಲ್ಲ ಹಾಕೊಂಡ್ಬಿಟ್ಟಿದ್ದೀನಿ, ಅದಕ್ಕೆ ಫುಲ್ ಚಳಿ ಅಂತ. ಪೈನ್ Forest ಗೆ ಹೋಗ್ತಾ ಇದ್ದೀವಿ. ಇಲ್ಲಿಂದ ಒಂದು 4 ಮಿನಿಟ್ಸ್ ಇದೆ ಅಷ್ಟೇ. 1.7 ಕಿಲೋಮೀಟರ್ ಇದೆ. ಎಸ್, ಅಲ್ಲಿ ಹೋಗಿ ತೋರಿಸ್ತೀನಿ ಏನಿದೆ ಅಂತ. ಫುಲ್ಲು ಚಳಿ ಯಪ್ಪ. ಡಿಸೆಂಬರ್ ಚೆನ್ನಾಗಿರ್ತಲ್ಲ, ಇನ್ನ ಕೈ ಹಿಂಗಾಗ್ಬಿಟ್ಟಿರ್ತದೆ. ಗಾಯ್ಸ್, ಎಷ್ಟು ಚಳಿ ಇದೆ ಗೊತ್ತಾ?
ನೋಡ್ ಮುಂದೆ ಹೆಂಗೈತೆ.
ಫುಲ್ಲು ಮಂಜು ಕಟ್ತಾ ಐತೆ. ಹೆಂಗೈತೆ ನೋಡ್ರಿ. ಸಖತ್ತಾಗೈತಲ್ಲ? My God, I can't believe this. ಎಲ್ಲಿ? ಹಾ, ಸಕ್ಕತ್ತಾಗೈತೆ ಗೈಸ್. ಬರೀ ಎಲ್ಲಿ ನೋಡ್ರು ಗ್ರೀನ್ ಗ್ರೀನ್ ಎಲ್ಲ ಮರಗಳು, ದೊಡ್ಡ ದೊಡ್ಡ ಮರಗಳು. ರೋಡ್ ನೋಡಿ ಹೆಂಗೈತೆ.
ಸೊ ಗೈಸ್, ಆಚೆನೆ ನೋಡ್ತಾ ಇದೀವಿ ಹೋಗೋದ ಏನು ಅಂತ. ಎಲ್ಲ ಐತ್ ಕೆರೆ?
ಕೆರೆ ಹಿಂದೆ ಲೈಟಲ್ಲ.
ಹೋಗೋದ ಎಲ್ಲರಿಗೂ ಅಷ್ಟೇ, ಇನ್ನೇನಿಲ್ಲ ಅಲ್ಲ. ಎಲ್ಲಾರು ಹೆಂಗ್ ಹೋಯ್ತವ್ರು ನೋಡಿ.
ಹೋಗೋಣ ಏನು?
ಏನ್ ಮಾಡೋದು ನೋಡ್ರಿ. ಕೋತಿಗಳು ನೋಡಿ ಹೆಂಗ್ ಜಗಳ ಆಡ್ತವೆ.
ನೀಲಗಿರಿ.
ಎಷ್ಟೆಷ್ಟು ಉದ್ದ ಐತೆ ನೋಡು ಮರಗಳು.
ನೀಲಗಿರಿ.
ಅಪ್ಪ, ಮಸ್ತ್. ಸೊ ಗೈಸ್, ಈಗ ನಾವು ಬಂದಿದ್ದೀವಿ ಶೂಟಿಂಗ್ ಸ್ಪಾಟ್ಗೆ. ಆ ಬೆಟ್ಟದ ಮೇಲೆ ಹೋಗ್ತೀವಿ ಇವಾಗ. ಹೆಂಗಿದೆ ನೋಡು, ಸಖತ್ತಾಗಿದೆ. ಯಾವ ಶೂಟಿಂಗ್ ಮಾಡಿದ್ದಾರೆ ಇಲ್ಲಿ? ಇಷ್ಟೊಂದು ಮಾಡಿದ್ದಾರೆ ಅನ್ಸುತ್ತೆ, ಚೆನ್ನಾಗಿದೆ ಒಂಥರ ನೋಡಿ.
ನೀವು ಅಕಸ್ಮಾತ್ ಪೈನ್ Forest ನೋಡ್ಬೇಕಂದ್ರೆ ಹೋಗಿ ನೋಡ್ಬೋದು. ಬರೀ ನೀಲಗಿರಿ ತೋಪೆ ಐತೆ ಅಂತ ಹೇಳ.
ಏನ?
ಅದನ್ನು ಹೇಳಿಲ್ಲ.
ಯಾವ್ದ್ರಲ್ಲಿ?
ಫಸ್ಟು ಹೋಗೋದು ಪೈನ್ Forest, ಆಮೇಲೆ ಇದು.
ಹಾ, ಅಲ್ಲಿ ಹೋಗಿದ್ವಿ, ಅಲ್ಲಿ ಬೇಡ ಅಂತ ವಾಪಸ್ ಬಂದ್ಬಿಟ್ವಿ. ಅಲ್ಲಿ ಏನಿಲ್ಲ, ಬರೀ ನೀಲಗಿರಿ ತೋಪಿದೆ ಅಷ್ಟೇ ಅಂದ್ಬಿಟ್ಟು ಬೇಡ ಅಂದ್ಬಿಟ್ಟು ಇವಾಗ ಶೂಟಿಂಗ್ ಸ್ಪಾಟಿಗೆ ಬಂದಿದ್ದೀವಿ. Welcome down
ಏನ್ ಮಾಡು Sanju ಆಗ್ತೀನಿ.
ಫೋಟೋ ಹಿಡಿಯಲ್ಲ ಎಂಟ್ರೆನ್ಸ್ ಅಲ್ಲಿ ಒಂದು. ಗೈಸ್, ಏನು ಗೊತ್ತಾ, ಇಲ್ಲಿ ಕ್ಯಾಮ್ರಾಗೂ ಅಮೌಂಟ್ ಕೊಡಬೇಕು. ಇಲ್ಲಿ ಆ ಕ್ಯಾಮ್ರಾ ತಂದಿರ್ತೀವಲ್ಲ ನಾವು, ಅದಕ್ಕೂ ಅಮೌಂಟ್ ಕೊಡಬೇಕು. ಸೊ ಎಷ್ಟು ಅಂತ ಹೇಳ್ತೀನಿ. ಎಷ್ಟಂತೆ ಕ್ಯಾಮ್ರಾಗೆ? ಕ್ಯಾಮ್ರಾಗೆ ಎಷ್ಟು?
50 ರೂಪಾಯಿ.
ನಮಗೆ
30.
ಕ್ಯಾಮ್ರಾಗೆ 50, ನಮ್ಗೆ 30 ರೂಪಾಯಿ ಅಂತೆ ನೋಡಿ. ಟೋಟಲ್ 140. ಚಂದ ಇದೆ. ಚಳಿ ತಡಿಯೋಕ್ಕಾಗ. ಹಾಂ, ಹೋಗ್ತಾ ಇದ್ದೀವಿ. ಬಿಸಿಲೇ ಬರ್ತಾ ಇಲ್ಲ, ಚಳಿ ತಡಿಯೋಕ್ಕಾಯ್ತಾ ಇಲ್ಲ ನೋಡ್ರಿ.
ಬಿಸಿಲು ಬರುತ್ತೆ ಸ್ವಲ್ಪ ಹೊತ್ತು, ಮತ್ತೆ ಹೊರ್ಟೋಗುತ್ತೆ. ಶೂಟಿಂಗ್ ಸ್ಪಾಟ್ ಅಂತೂ ಸಿಕ್ಕಾಪಟ್ಟೆ ಚೆನ್ನಾಗಿತ್ತು. ಬಟ್ ಹತ್ತಷ್ಟರಲ್ಲಿ ಫುಲ್ ಅಂದರೆ ಫುಲ್ ಸುಸ್ತಾಗೋಯ್ತು. ಇನ್ನೊಂದೇನೆಂದರೆ ಸಿಕ್ಕಾಪಟ್ಟೆ ಅಂದರೆ ಸಿಕ್ಕಾಪಟ್ಟೆ ಚಳಿ ಇತ್ತು. ಜಾಕೆಟ್ ಹಾಕಿದ್ರು ಕೂಡ ಚಳಿ ಕಮ್ಮಿನೇ ಆಗ್ತಿರಲಿಲ್ಲ, ಅಷ್ಟೊಂದು ಚಳಿ ಇತ್ತು. ಊಟಿಲಂತೂ ಈ ಸಲ ಒಂದು ಕಡೆ ಇಬ್ಬನಿ ಬೇರೆ ಬೀಳ್ತಾ ಇದಕ್ಕೂ ಆ ಚಳಿಗೂ ಯಪ್ಪ, ಫುಲ್ ಚಳಿ ಅಂದರೆ ಚಳಿ. ವಾವ್ ವಾವ್ ವಾವ್, ಕ್ಯಾ ಬಾತ್ ಹೈ. ಅದು ಸಿಕ್ಕಾಪಟ್ಟೆ ಚಳಿಯಪ್ಪ. ಅದೇ ಬಿಟ್ಟರೆ ಊಟಿ ಪ್ಲೇಸ್ ಮಸ್ತ್. ನೋಡಿ, ಎಲ್ಲೆಲ್ಲೋ ಗ್ರೀನರಿ. ಚಳಿಗಾಯಿ ಚಳಿ ತಡೆಯೋಕ್ಕಾಯ್ತಿಲ್ಲ. ಎಸ್, ಆ್ಯಂಡ್ ಇಲ್ಲಿ ಫೋಟೋ ಶೂಟ್ ಮಾಡ್ಸೋಣ ಅಂದ್ಬಿಟ್ಟು ಇಲ್ಲಿ ಚೇರೆಲ್ಲ ಹಾಕಿದ್ರು. ನನಗೆ ಅಂತೂ ಚಳಿಗೆ ವೀಡಿಯೋ ಮಾಡೋಕ್ಕೂ ಆಗ್ತಾಯಿರಲಿಲ್ಲ. ಆದರೂ ಎಷ್ಟಾಗುತ್ತೋ ಅಷ್ಟು ಮಾಡಿದೆ. ಬಟ್ ಇಷ್ಟೊಂದು ಚಳಿ ಇರುತ್ತೆ ಅಂತ ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ. ಇಲ್ಲಿ ಚೇರೆಲ್ಲ ಚೆನ್ನಾಗಿತ್ತು. ಸೊ ಇಲ್ಲೂ ಕೂಡ ಸ್ವಲ್ಪ ಫೋಟೋಶೂಟ್ ಎಲ್ಲ ಮುಗಿಸ್ಕೊಂಡು ವೀಡಿಯೋ ಮಾತ್ರ ಜಾಸ್ತಿ ಮಾಡೋಕ್ಕಾಗಿಲ್ಲ. ಯಪ್ಪ ಚಳಿ.
ತಲೆ ಆಡ್ಸೋದು.
ಗಾಯ್ಸ್, ಎಷ್ಟು ಚಳಿ ಗೊತ್ತಾ? ಪ್ಲೇಸ್ ಚೆನ್ನಾಗಿದೆ ನೋಡೋಕ್ಕೆ, ಸಿಕ್ಕಾಪಟ್ಟೆ ಚಳಿ, ಸಿಕ್ಕಾಪಟ್ಟೆ ಅಂದ್ರೆ ಸಿಕ್ಕಾಪಟ್ಟೆ ಚಳಿ.
ಪ್ಲೇಸ್ ಚೆನ್ನಾಗೈತಾ?
ಸೂಪರಾಗೈತೆ, ಬಟ್ ಚಳಿ ತಡೆಯೋಕ್ಕಾಯ್ತಿರ್ಲಿಲ್ಲ ನಮಗೆ. ಎಸ್, ಇನ್ನೇನೆಲ್ಲ ಮುಗಿಸ್ಕೊಂಡು ಹೊರಡೋಣ, ಬೇರೆ ಪ್ಲೇಸ್ಗೆ ಹೋಗಬೇಕಿತ್ತು. ಸೊ ಅದಕ್ಕೆ ಹೊರಡೋಣ ಅಂದ್ಬಿಟ್ಟು ಅಲ್ಲೇ ಒಂದು ಸ್ವಲ್ಪ ಹೊತ್ತು ರೀಲ್ಸ್ ಮಾಡಿಕೊಂಡೆ ಕ್ಯಾಮ್ರಾದಲ್ಲಿ ಆ್ಯಂಡ್ ಫೋಟೋಶೂಟ್ ಮುಗಿಸ್ಕೊಂಡು ಹೋಯ್ತಾ ಇದ್ವಿ. ಇಲ್ಲಂತೂ ಪ್ಲೇಸ್ ಅಂತೂ ನನಗೆ ಹೆವಿ ಇಷ್ಟ ಆಗೋಯ್ತು, ಶೂಟಿಂಗ್ ಸ್ಪಾಟು. ಯಾರಾದರೂ ಊಟಿಗೆ ಬಂದರೆ ಇದನ್ನೆಲ್ಲ ಮಿಸ್ ಮಾಡದೆ ನೋಡ್ಕೊಂಡೋಗಿ. ಸಿಕ್ಕಾಪಟ್ಟೆ ಅಂದರೆ ಸಿಕ್ಕಾಪಟ್ಟೆ ಚೆನ್ನಾಗಿದೆ. ವೀಡಿಯೋಗಿಂತ ಲೈವಲ್ಲಿ ತುಂಬ ಚೆನ್ನಾಗಿದೆ ಪ್ಲೇಸಸ್ಸು. ಸೊ ಮಿಸ್ ಮಾಡದೆ ಎಲ್ಲ ಒಂದು ಸಲ ವಿಸಿಟ್ ಮಾಡಿ. ಸೊ ಎಂಟ್ರಿ ಬಂದು ಆ ಕಡೆ ಸೈಡು, ಎಕ್ಸಿಟ್ ಬಂದು ಈ ಸೈಡು. ಚೆನ್ನಾಗಿದೆ ಅಂತಾರೆ. ಸಂಜೆ ಎಲ್ಲ ಚಾಕ್ಲೇಟ್ ಸಿಗೋದು ಹೋಗೇ ಬಿಟ್ಟ. ಇದು ಚೆನ್ನಾಗಿದೆ ಒಂಥರ ಕ್ಯೂಟ್ ಕ್ಯೂಟ್. ಓ, ಸೋಪ್ದು ಶಾಪ್ ಇದು. Ooty speciality tea powder, home made chocolates, coffee powder, herbal ಏನೇನೋ ಇದೆ ಇಲ್ಲಿ. ಆಯಿಲ್ಸ್ ಇದೆ, ಕ್ರಾಫ್ಟ್ಸು ಏನೇನೋ ಇದೆ ಗೈಸ್. ಬನ್ನಿ ಹೋಗೋಣ.